ವೀಕ್ಷಕರೇ, ಹಮಾಸ್ನ ಸ್ಪೋಕ್ ಪರ್ಸನ್ ಅಬು ಉಬೈದಾ ಆರು ತಿಂಗಳ ನಂತರ ಮಾತಾಡಿದ್ದಾರೆ. ಅವರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಮುಖ್ಯವಾಗಿ ಕೊಲ್ಲಿ ರಾಷ್ಟ್ರಗಳಿಗೆ ಹಿಡಿಶಾಪ ಹಾಕಿದ್ದಾರೆ. ಅರಬ್ ಲೋಕದ ಸುನ್ನಿ ಜಗತ್ತಿನ ಅಸಹಕಾರವನ್ನು ಕೂಡ ಖಂಡಿಸಿದ್ದಾರೆ. ಇಸ್ರೇಲಿನ ಮೇಲೆ ಅಕ್ಟೋಬರ್ ಏಳಕ್ಕೆ ಹಮಾಸ್ ಯಾಕೆ ದಾಳಿಯನ್ನು ನಡೆಸಿತು? ಅಲ್ ಅಕ್ಸಾ ಮಸೀದಿಯಲ್ಲಿ ನಡೆಸುತ್ತಿರುವ ದಾಂಧಲೆಯ ಕಾರಣದಿಂದ ಮತ್ತು ಗಾಜಾದಲ್ಲಿ, ಪ್ಯಾಲೆಸ್ತೀನ್ನಲ್ಲಿ ಅದು ಮಾಡುತ್ತಿರುವ ಪ್ಲ್ಯಾನ್ಗಳು ಗೊತ್ತಾದ್ದರಿಂದಲೇ ದಾಳಿಯನ್ನು ಹಮಾಸ್ ಮಾಡಿದ್ದು ಎಂದು ಅಬೂ ಉಬೈದಾ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಿದ್ದರೆ ಹಮಾಸ್ಗೆ ನೆತನ್ಯಾಹು ಅವರ ಗ್ರೇಟರ್ ಇಸ್ರೇಲ್ ಪ್ಲಾನ್, ಹೌದು, ಹಮಾಸ್ ಮಾತ್ರ ಅಲ್ಲ, ಇರಾನ್ ಕೂಡ ಇದರ ಬಗ್ಗೆ ಅರಿವನ್ನು ಹೊಂದಿತ್ತು. ಹೀಗಾಗಿ ಇರಾನ್ ಬೆಂಬಲ ನೀಡುವ ಭರವಸೆ ಕೊಟ್ಟದ್ದರಿಂದಲೇ ಹಮಾಸ್ ದಾಳಿ ಮಾಡಲು ಸಾಧ್ಯವಾಗಿತ್ತು. ಈ ಸುನ್ನಿ ಲೋಕದವರು ಶಿಯಾ ಸಂಪ್ರದಾಯವನ್ನು ವಿರೋಧಿಸುತ್ತಾರೆ. ಗ್ರೇಟರ್ ಇಸ್ರೇಲ್ ಇವರಿಗೆ ದೊಡ್ಡ ವಿಚಾರವೇ ಅನಿಸಲಿಲ್ಲ. ಶಿಯಾಗಳನ್ನು ಹೊರತುಪಡಿಸಿ ಉಳಿದ ಅರಬರು ಏನು ಮಾಡಲಾರರು ಎಂದು ಹಮಾಸ್ಗೂ ಸ್ಪಷ್ಟವಾಗಿತ್ತು. ಇರಾನನ್ನ ಆಶ್ರಯಿಸಿಕೊಳ್ಳುವುದು ಅದಕ್ಕೆ ಅನಿವಾರ್ಯವೂ ಆಗಿತ್ತು. ಮರ್ದಿತರು, ಮನೆಯಿಂದ ಹೊರಹಾಕಲ್ಪಟ್ಟವರು ಇವರಿಗೆ ಸಹಾಯ ಮಾಡದಿರಲು ಕಾರಣವೇನು ಎಂದು ಪವಿತ್ರ ಕುರಾನ್ ಪ್ರಶ್ನೆ ಇವರಿಗೆ ಇನ್ನೂ ಅರ್ಥ ಆಗಿಲ್ವಾ? ಅರಬ್ಬಿ ಭಾಷೆಯನ್ನೇ ಮರೆತಿರಬೇಕು ಅಥವಾ ಅಮೆರಿಕದ ಎಂಜಲಿಗಾಗಿ ಇವರು ಬಾಯಿ ತೆರೆದು ನಿಂತಿರಬೇಕು. ಗಾಜಾದಲ್ಲಿ ತಮ್ಮವರು, ತಮ್ಮ ಸಹೋದರರು ಕೊಲ್ಲಲ್ಪಡುವಾಗ ಇವರಿಗೆ ಸಹಾಯ ಮಾಡದಿರಲು ಕಾರಣಗಳೇನು? ಅಬೂ ಉಬೈದಾ ಅವರು ಹೇಳುವಂತೆ ಇಪ್ಪತ್ತು ಲಕ್ಷ ಪ್ಯಾಲೆಸ್ತೀನಿಯರು ಇವತ್ತು ಆಹಾರ ಕೊರತೆಯಿಂದ ಬಳಲುತ್ತಿದ್ದಾರೆ. ಸುಮಾರು ಅರವತ್ತು ಸಾವಿರ ಮಕ್ಕಳು ಪೋಷಕಾಹಾರದ ಕೊರತೆಯಿಂದ ನರಳುತ್ತಾ ಇದ್ದಾರೆ. ಇವತ್ತಿನ ಸುದ್ದಿಯ ಪ್ರಕಾರ ಬರೇ ಮೂವತ್ತೈದು ದಿವಸದ ಮಗು ಪೋಷಕಾಹಾರ ಕೊರತೆಯಿಂದ ಮೃತಪಟ್ಟಿದೆ. ಆಹಾರ ವಿತರಿಸುವ ಕ್ಯಾಂಪ್ಗಳ ಮೇಲೆ ಇಸ್ರೇಲ್ ದಾಳಿ ಮಾಡ್ತಾ ಇದೆ. ಇವತ್ತು ನೂರಾರು ಮಂದಿ ಮೃತಪಟ್ಟಿದ್ದಾರೆ. ಉತ್ತಮ ಸಮುದಾಯ ನಮ್ಮದು ಎಂದು ಹೇಳುತ್ತಾ ತಿರುಗುವವರು ಇವರು. ಇವರೇಕೆ ಕೈಲಾಗದವರಂತೆ ಇದ್ದಾರೆ? ಸತ್ತ ನಂತರ ಉತ್ತರಿಸಲಿಕ್ಕಿದೆ ಎನ್ನುವುದು ಇವರಿಗೆ ಗೊತ್ತಿಲ್ವಾ? ತಮ್ಮ ತಮ್ಮ ದೇಶದ ಅಧಿಕಾರ ತಮ್ಮ ಕೈಯಲ್ಲೇ ಇರಬೇಕು. ಅಮೆರಿಕ ಬಂದು ನಮ್ಮನ್ನು ದೂಡಿ ಹಾಕ್ಬೋದು, ಪ್ರತಿಭಟನೆಯನ್ನ ಸೃಷ್ಟಿಸಿ ಕೆಳಗೆ ಹಾಕಿಸಬಹುದು, ಸಿರಿಯಾ, ಲಿಬಿಯಾಗಳಲ್ಲಿ ಮಾಡಿದಂತೆ. ಸುನ್ನಿ ಲೋಕದವರು ಶಿಯಾ ಸಂಪ್ರದಾಯವನ್ನು ವಿರೋಧಿಸುತ್ತಾರೆ. ಹಾಗಾಗಿ ಆದ್ದರಿಂದ ಗ್ರೇಟರ್ ಇಸ್ರೇಲ್ ಇವರಿಗೆ ದೊಡ್ಡ ವಿಚಾರವೇ ಅನಿಸಲಿಲ್ಲ.
ಇಸ್ರೇಲ್ ಗಾಜಾದ ಮೇಲೆ ಆಕಾಶದಿಂದ ಬಾಂಬ್ ಸುರಿಸಿ ಜನಸಾಮಾನ್ಯರನ್ನು ಕೊಲ್ತಾ ಇದೆಯಲ್ಲ, ಅದೇ ರೀತಿ ಮುಂದಕ್ಕೆ ಇಸ್ರೇಲ್ ಕೂಡ ಅನುಭವಿಸಬೇಕಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಅಬು ಉಬೈದಾ ನೀಡಿದ್ದಾರೆ. ಹಮಾಸ್ನ ಬಳಿ ವಿಮಾನಗಳಿಲ್ಲ, ಆಧುನಿಕ ಆಧುನಿಕ ಯುದ್ಧಾಸ್ತ್ರಗಳಿಲ್ಲ, ಮತ್ತೆ ಹೇಗೆ ಫೈಟ್ ಮಾಡೋದು? ಇರಾನ್ನ ಬಳಿ ಇವೆಲ್ಲ ಇದೆ. ಸಿರಿಯಾದ ಮೂಲಕ ಈಗಲೂ ಹಮಾಸ್ಗೆ ಆಯುಧವನ್ನು ಇರಾನ್ ಪೂರೈಸ್ತಾ ಇದೆ, ರಷ್ಯಾಕ್ಕೆ ಪೂರೈಸ್ತಾ ಇದೆ. ಇರಾನ್ನ ಪ್ರಾಕ್ಸಿಗಳಾದ ಹೂತಿಗಳು ನಿರಂತರ ಮಿಸೈಲ್ ದಾಳಿ, ಡ್ರೋನ್ ದಾಳಿ ಮಾಡ್ತಾ ಇದ್ದಾರೆ. ಲೆಬನಾನ್ನ ಹಿಜ್ಬುಲ್ಲಾ ಮತ್ತೆ ಸೆಟೆದು ನಿಂತಿದೆ. ಇರಾನ್ ಬಹಳ ಸ್ಪಷ್ಟವಾದ ಎಚ್ಚರಿಕೆಯನ್ನು ನೀಡಿದೆ. ಇಸ್ರೇಲ್ ಗಾಜಾದ ಮೇಲೆ ಮಾಡುತ್ತಿರುವ ತಂಟೆಯನ್ನು ನಿಲ್ಲಿಸದಿದ್ರೆ ಇಸ್ರೇಲ್ ಅನ್ನು ಸರ್ವನಾಶ ಮಾಡುತ್ತೇವೆ ಇರಾನ್ ಇತ್ತೀಚೆಗೆ ಎಚ್ಚರಿಕೆ ನೀಡಿತು. ಚೀನಾ, ರಷ್ಯಾ, ಇರಾನ್ಗಳು ಒಂದೇ ಟೇಬಲ್ನಲ್ಲಿ ಬಂದು ಕೂತಿವೆ. ಚೀನಾ ಇವತ್ತು ಜಗತ್ತಿನ ಎಲ್ಲ ಕಡೆಗೆ ಅಗ್ಗ ದರದಲ್ಲಿ ಆಯುಧಗಳನ್ನು ಮಾರ್ತಾ ಇವೆ. ಪಾಯಿಂಟ್ ನಂಬರ್ ಒಂದಾದರೆ, ಅಮೆರಿಕದ ಆಯುಧ ಮಾರಾಟದ ಆಧಿಪತ್ಯವನ್ನು ಚೀನಾ ಅಸ್ತವ್ಯಸ್ತಗೊಳಿಸಿದೆ. ಇರಾನ್ನಲ್ಲಿ ಪರಮಾಣು ವಿಜ್ಞಾನ ಬಹಳ ವೇಗವಾಗಿ ಪ್ರಗತಿ ಸಾಧಿಸ್ತಾ ಇದೆ. ಕಡಿಮೆ ಬೆಲೆಗೆ ಡ್ರೋನ್ಗಳನ್ನು ತಯಾರಿಸಿ ಇರಾನ್ ರಷ್ಯಾಕ್ಕೆ ಕೊಡ್ತಾ ಇದೆ. ರಷ್ಯಾ ಅದನ್ನು ಯುಕ್ರೇನ್ನಲ್ಲಿ ಬಳಸಿ ಯಶಸ್ವಿಯೂ ಆಗಿದೆ. ಅದೇ ಡ್ರೋನ್ಗಳನ್ನು ಹಮಾಸ್ಗೂ ಅದು ನೀಡ್ಬೋದು. ಹೂತಿಗಳ ಬಳಿ ಹೇಗೂ ಇದೆ. ಹಿಜ್ಬುಲ್ಲಾ ಕೂಡ ಇರಾನ್ನದ್ದೇ ಆಯುಧಗಳನ್ನು ಆಧರಿಸಿಕೊಂಡಿದೆ. ಹಾಗಾಗಿ ಹಮಾಸ್ ಈಗ ನಡೆಸುತ್ತಿರುವ ಹೋರಾಟಕ್ಕಿಂತ ಭಿನ್ನವಾದ ಹೋರಾಟವನ್ನು ಜಗತ್ತು ಕಾಣಲಿಕ್ಕಿದೆ, ಇಸ್ರೇಲ್ ಅನುಭವಿಸಬೇಕಾಗುತ್ತೆ ಎಂದು ಹೇಳಿಕೆ ನೀಡಿದ್ದನ್ನು ಈ ಎಲ್ಲ ಆಧಾರಗಳಲ್ಲಿ ನೀವು ಯೋಚಿಸಿ ನೋಡಿ. ಇಸ್ರೇಲ್ ಗಾಜಾದ ಮೇಲೆ ಮಾಡುತ್ತಿರುವಂತೆ ಹಮಾಸ್ನ ನೇತೃತ್ವದಲ್ಲಿ ಇಸ್ರೇಲ್ನಲ್ಲಿ ಕೂಡ ಆಗುತ್ತಾ? ಅದಕ್ಕೆ ಇರ್ಬೋದು ಇರಾನ್ ಇಸ್ರೇಲ್ನ ಜನಸಾಮಾನ್ಯರಿಗೆ ಹೇಳಿದ್ದು, ಒಂದು ನಿಮ್ಮ ಆಡಳಿತಗಾರರನ್ನು ಕೆಳಗಿಳಿಸಿ ಮನೆಗಟ್ಟಿ, ಇಲ್ದಿದ್ರೆ ಅನುಭವಿಸಿ. ಇರಾನ್ನ ಈ ಎಚ್ಚರಿಕೆಯನ್ನು ಇಸ್ರೇಲ್ನ ಜನಸಾಮಾನ್ಯರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇಸ್ರೇಲ್ನಿಂದ ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಲು ನೋಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಮುಂಚೆ ಜಗತ್ತಿನಿಂದ ಹೇಗೆಲ್ಲ ಇಸ್ರೇಲ್ಗೆ ವಲಸೆ ಹೋದರೋ ಅದೇ ರೀತಿ ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊರಗೆ ಹೋಗುವ ಪ್ರಯತ್ನಗಳು ನಡೀತಿವೆ ಎನ್ನುವಂಥ ವರದಿಗಳು ಇವೆ. ಇಸ್ರೇಲನ್ನು ಸರ್ವನಾಶ ಮಾಡುವ ಇರಾನ್ನ ಬೆದರಿಕೆ, ಗ್ರೇಟರ್ ಇಸ್ರೇಲ್ ಎನ್ನುವ ಕಾರಣಕ್ಕೆ ನಡೆಯುತ್ತಿರುವ ಸಂಘರ್ಷದಲ್ಲಿ ಇಸ್ರೇಲ್ ಸಿರಿಯಾದ ಮೇಲೆ ದಾಳಿ ಮಾಡಿದೆ. ಅಮೆರಿಕದ ಕೈಗೊಂಬೆಯಾದ ಮೊಹಮ್ಮದ್ ಶಾಶಾ ಅಲ್ಲಿ ಅಧಿಕಾರದಲ್ಲಿದ್ದಾರೆ, ಆದರೂ ಕೂಡ ದಾಳಿ ಮಾಡಿತ್ತು. ಯಾಕೆಂದ್ರೆ ಈ ಗ್ರೇಟರ್ ಇಸ್ರೇಲ್ನಲ್ಲಿ ಸಿರಿಯಾ ಇದೆ, ಟರ್ಕಿ ಇದೆ, ಜೋರ್ಡನ್ ಇದೆ, ಯಮನ್ ಇದೆ, ಈಜಿಪ್ಟ್ ಇದೆ, ಸೌದಿ ಅರೇಬಿಯಾ ಕೂಡ ಇದೆ. ಗಾಜಾದಿಂದ ಪ್ಯಾಲೆಸ್ತೀನಿಯರನ್ನು ಹೊರಗಟ್ಟಿ, ಆನಂತರ ಲೆಬನಾನ್ನಿಂದ ಅಲ್ಲಿನ ಜನರನ್ನು ಹೊರಗಟ್ಟಿ, ಸಿರಿಯಾದಿಂದ ಜನರನ್ನು ಹೊರಗಟ್ಟಿ, ಟೋಟಲಿಯಾಗಿ ಒಂದು ಗ್ರೇಟರ್ ಇಸ್ರೇಲ್ ನೆತನ್ಯಾಹು ಅವರ ಪ್ಲಾನ್ ಆಗಿದೆ. ಈ ಪ್ಲಾನ್ ವಿಸ್ತಾರಗೊಳ್ಳುತ್ತಿದೆ ಎಂದು ಈಗ ಅರಬರಿಗೂ ಅರ್ಥ ಆಗಿದೆ, ಸುನ್ನಿ ಜಗತ್ತಿಗೂ ಗೊತ್ತಾಗಿದೆ. ಸಿರಿಯಾದ ಮೇಲೆ ದಾಳಿ ಮಾಡಿದ ನಂತರ ಅವರು ಕೂಡ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾರೆ, ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ಗಾಜಾದಲ್ಲಿ ಮಕ್ಕಳು ಮಹಿಳೆಯರನ್ನ ಕೊಲ್ಲುತ್ತಿರುವಾಗ ಇವರು ಕೇವಲ ಖಂಡನೆಗಳಲ್ಲಿ ಕಾಲ ಕಳೆದಿದ್ರು. ನಂತರ ತಮ್ಮ ಮೋಜು ಮತ್ತು ಫ್ಯಾಷನ್ ಶೋಗಳನ್ನು ಮಾಡುತ್ತಾ ದಿನ ಕಳೆಯುತ್ತಿದ್ರು ಅಥವಾ ವ್ಯಾಪಾರ ಮಾಡುತ್ತಾ ಸಂಪತ್ತು ಹೆಚ್ಚುತ್ತಾ ಇದ್ರು. ಸಿರಿಯಾದಲ್ಲಿ ಇಸ್ರೇಲ್ ದಾಳಿ ಮಾಡಿದ ಕೂಡಲೇ Saudi Arabia, U A E, Turkey ಸೇರಿ ಯುದ್ಧ ವಿರಾಮವನ್ನು ಮಾಡಿಸಿತು. ಅಬೂ ಉಬೈದಾ ಅವರು ಗಾಜಾದ ಜನರಿಗಾಗಿ ಮಿಡಿಯದಂತಹ ಕ್ರೂರ ಮನಸ್ಥಿತಿ ಇರುವ ಅರಬರು ಅವರಿಗೆ ಹಿಡಿ ಶಾಪವನ್ನು ಹಾಕಿದ್ದಾರೆ. ಕೊಲ್ಲಿ ದೇಶದ ಸುನ್ನಿ ಅರಬರಿಗೆ ಶಾಪವನ್ನು ಹಾಕಿದ್ದಾರೆ. ಯಹೂದಿಗಳು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವವರಲ್ಲ ಎನ್ನುವುದು ಮುಸ್ಲಿಮರಿಗೆ ಅವರ ಇತಿಹಾಸದಲ್ಲಿಯೇ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಿದ್ದರೂ ಕೂಡ ಅವರು ಏನು ಮಾಡುವಂತಿಲ್ಲ. ಅಮೆರಿಕದ ಅಣತಿಯನ್ನು ಮೀರಿ ನಿಲ್ಲುವಂತಹ ಶಕ್ತಿ ಇವತ್ತು ದುರ್ಬಲರಾದಂತಹ ಅರಬ್ ಆಡಳಿತಗಾರರಿಗೆ ಇಲ್ವೇ ಇಲ್ಲ. ಶಿಯಾ ವಿಭಾಗವಂತೂ ಅಮೆರಿಕಕ್ಕೂ ಇಸ್ರೇಲಿಗೂ ಸಮಾನವಾಗಿ ಎದುರು ನಿಂತಿದೆ. ಆದರೆ ಈ ಸುನ್ನಿ ಹೇಳ್ತಾರಲ್ಲ ಈ ಅರಬರು, ಅವರು ಏನು ಮಾಡುವುದೂ ಇಲ್ಲ. ದೌರ್ಜನ್ಯಕ್ಕೊಳಗಾದ, ಮನೆಯಿಂದ ಹೊರಹಾಕಲ್ಪಟ್ಟ ಜನರಿಗಾಗಿ ಅವರು ಮಿಡಿಯುವುದಿಲ್ಲ, ಹೋರಾಡಲು ತಯಾರಿಲ್ಲ. ಒಂದು ವೇಳೆ ಅವರು ಸೆಟೆದು ನಿಂತಿದ್ದರೆ ಇಸ್ರೇಲ್ನ ತಂಟೆ ಇದೆಯಲ್ಲ, ಅದು ಎಂದೋ ಮುಗಿದು ಹೋಗ್ತಿತ್ತು. ತಮ್ಮ ದೌರ್ಬಲ್ಯಗಳಿಂದಾಗಿ ಇವತ್ತು ಜಗತ್ತಿನ ಜನಸಾಮಾನ್ಯರಿಂದಲೂ ಬಯಸಿಕೊಳ್ತಾ ಇದ್ದಾರೆ. ಅಮೆರಿಕ ಮತ್ತು ಇಸ್ರೇಲ್ಗಳು ಎಂಥದ್ದೇ ಪ್ಲಾನ್ ಮಾಡಲಿ, ಅಬೂ ಉಬೈದಾ ಹೇಳಿದಂತೆ ಈಗ ಅರಬರಿಗೂ ಅರ್ಥ ಆಗಿದೆ, ಇರಾನ್ ಮಾಡಿದಂಥ ಪ್ಲಾನ್ ತುಂಬ ದೊಡ್ಡದು. ಈಗ ಅರಬ್ಬರ ಸಹಿತ ಹಲವಾರು ದೇಶಗಳು ಚೀನಾದಿಂದ ಆಯುಧಗಳನ್ನು ಖರೀದಿಸುತ್ತಿವೆ. ಇರಾನ್ ಅಮೆರಿಕದ ಆಯುಧದ ಆಧಿಪತ್ಯವನ್ನು ಕೂಡ ಮುರಿದಿದೆ. ಯಾರು ಅಮೆರಿಕವನ್ನು ನೆಚ್ಚಿಕೊಂಡಿದ್ದಾರೋ, ಅಮೆರಿಕಕ್ಕೆ ಹೆದರಿ ಗಾಜಾಕ್ಕೆ ಹೆಲ್ಪ್ ಮಾಡಲು ಹಿಂದೇಟು ಹಾಕ್ತಾ ಇದ್ದಾರೋ ಅವರೆಲ್ಲ ರೋಧಿಸುವ ದಿನಗಳು ಮುಂದೆ ಬರ್ಬೋದು. ಹಮಾಸ್ ಈಗಾಗಲೇ ಎಚ್ಚರಿಕೆ ನೀಡಿದೆ, ನಮಗೆ ಪರ್ಮಿಷನ್ ಕೊಡಿ, ನಾವು ಇಸ್ರೇಲ್ಗೆ ಸರಿಯಾದ ಬುದ್ಧಿ ಕಲಿಸ್ತೇವೆ. ಜಗತ್ತಿನಲ್ಲಿ ಡೈಪರ್ ಹಾಕ್ಕೊಂಡು ಯುದ್ಧ ಮಾಡುವಂತಹ ಏಕೈಕ ಸೇನೆ ಇಸ್ರೇಲ್ನದ್ದು. ಇವೆಲ್ಲವನ್ನು ನೋಡುವಾಗ ಈ ಸುನ್ನಿ ಜಗತ್ತು ಅಂತ ಹೇಳಿಕೊಳ್ಳುವ, ಇಸ್ಲಾಮಿನ ಉತ್ತಮ ಸಮುದಾಯ ಅಂತ ಹೇಳಿಕೊಳ್ಳುವ ಇವರು ಗಾಜಾದಲ್ಲಿ ತಮ್ಮ ಸಹೋದರರಿಗೆ ಕಿರುಕುಳ ಮತ್ತು ಅವರನ್ನು ಒಕ್ಕಲೆಬ್ಬಿಸುವ ಪ್ರಯತ್ನ ನಡೆಯುತ್ತಿರುವಾಗ ಯಾಕೆ ಸುಮ್ಮನಿದ್ದಾರೆ? ಅದರ ದುಷ್ಪರಿಣಾಮವೇ ಗ್ರೇಟರ್ ಇಸ್ರೇಲ್ ಆಗಿ ಇವರನ್ನು ನುಂಗಲು ಬರ್ತಾ ಇದೆ. ಒಂದಲ್ಲ ಒಂದು ದಿನ ಇಸ್ರೇಲ್ ಇವರ ನಾಡನ್ನು ನುಂಗಬಹುದು ಎನ್ನುವ ಹೆದರಿಕೆ ಈಗ ಸೃಷ್ಟಿಯಾಗಿದೆ. ಆದ್ದರಿಂದ ಜಾಗತಿಕ ಯುದ್ಧವೊಂದು ಸನ್ನಿಹಿತವಾಗಿದೆ ಎನ್ನುವಂಥ ಸ್ಥಿತಿ ನಿರ್ಮಾಣವಾಗಿದೆ. ವೀಕ್ಷಕರೇ, ಈ ಯುದ್ಧ ದಾಹ ನಿಲ್ಲಬೇಕು. ಪ್ಯಾಲೆಸ್ತೀನ್ನ ಜನರು, ಸಿರಿಯಾದ ಜನರು ಎಲ್ಲರೂ ಜನರೇ, ಮನುಷ್ಯರು. ಇವರು ನೆಮ್ಮದಿಯಿಂದ ಬದುಕಬೇಕು. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಯ ಸದ್ದಿನಲ್ಲಿ ಇವತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫ ಮುಂಚಿ. ಜೈ ಹಿಂದ್.